ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಏನಪ್ಪ ಇದು ಐಕ್ಯೂ ಬಿಟ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಅಂದ್ಕೋಬೇಡಿ, ಇದು ನಮ್ಮ ಮಾವನವ್ರ ಗಾಡಿ. ಮನೆಗೊಂದು ಸ್ಕೂಟಿ ಬೇಕು, ಅಂದರೆ ಸ್ಕೂಟರ್ ಬೇಕು. ಫಸ್ಟ್ ಟೈಮು ನಮ್ಮ ಫ್ಯಾಮಿಲಿಗೆ ಒಂದು EV ಶೋಧ ನಡೀತಿದೆ. ಆಲ್ರೆಡಿ ಸುಮಾರು EVs ನೋಡ್ಬಿಟ್ಟಿದ್ದೀನಿ, ನಮ್ಮ ಹಳೆ ವ್ಲಾಗ್ಸ್ ಎಲ್ಲ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ. ಓಲಾ ಎಲ್ಲ ಓಡಿಸ್ಬಿಟ್ಟು ಅಷ್ಟು ಇಷ್ಟ ಆಗದೆ ಕ್ಯಾನ್ಸಲ್ ಮಾಡಿದ್ವಿ. ಆಮೇಲೆ ಮನೇಲಿ ಒಂದು ಐಕ್ಯೂಬ್ ಇರೋದ್ರಿಂದ ಐಕ್ಯೂಬ್ ಬೇಡ ಅಂದ್ಬಿಟ್ಟು ಏಥರ್ ರಿಸ್ತಾ, ಏಥರ್ ಅವರು ಹೊಸ ರಿಸ್ತಾ ಬಿಟ್ಟಿದ್ದಾರೆ. ಆಮೇಲೆ ಏಥರ್ 400X ತುಂಬ ಪವರ್ಫುಲ್ ಆಗಿದೆ ಗಾಡಿ. ಬಟ್ ನನಗೆ ಎಸ್ಪೆಷಲಿ ಫ್ಯಾಮಿಲಿ ಯೂಸ್ಗೆ, ಆಮೇಲೆ ಸ್ವಲ್ಪ ಲಗೇಜ್ ಗಿಗೇಜ್ ಹಾಕೊಳಕ್ಕಾಗಲ್ಲ 400Xಲ್ಲಿ. ಸೊ ಅದರಿಂದ ನಾನು ರಿಸ್ತಾ ನೋಡೋಣ ಅಂತ ಹೋಗ್ತಾಯಿದ್ದೀನಿ. ನಮ್ಮ ಹಿಂದೆ ನಮ್ಮ ಹೋಮ್ ಮಿನಿಸ್ಟ್ರು ಇದ್ದಾರೆ. ಅವರು ಅಪ್ರೂವಲ್ ಕೊಟ್ಟರೆ ಅವ್ರಿಗೆ ಇಷ್ಟ ಆದರೆ ಗಾಡಿ, ಯಾಕಂದರೆ ಮೋಸ್ಟ್ಲಿ ಅವರೇ ಯೂಸ್ ಮಾಡೋದು ರಿಸ್ದಾನ. ನಾನು ಆಫೀಸ್ಗೆ ಹೋಗ್ಬೇಕಾರೆಲ್ಲ ಅವಾಗ ಯೂಸ್ ಮಾಡ್ತೀನಿ, ಬಟ್ ಲಗೇಜ್ಗೆ ಅದಕ್ಕೆ ಇದಕ್ಕೆಲ್ಲ ಈಗ ಮಗುನೂ ಇದ್ದಾನಲ್ಲ ಮನೇಲಿ, ಅದರಿಂದ ರಿಸ್ದಾನೇ ಜಾಸ್ತಿ ಯೂಸ್ ಆಗುತ್ತೆ. ಏಥರ್ ರಿಸ್ದಾನ ಹೋಗ್ಬಿಟ್ಟು ರಿವ್ಯೂ ಮಾಡೋಣ. ಇದ್ಯಾವ್ದು ಐಕ್ಯೂಬ್ ಅಂದರೆ ಇದು ನಮ್ಮ ಮಾವನವ್ರದ್ದು ಆಗಲೇ ಹೇಳ್ದಂಗೆ ಫಸ್ಟ್ ಮಾಡಲ್ ಇದು. ಇದಕ್ಕೆ ಆಲ್ಮೋಸ್ಟ್ 3 ತಿಂಗಳು ಬುಕ್ಕಿಂಗ್ ವೆಯ್ಟಿಂಗ್ ಪೀರಿಯಡ್ ಇತ್ತು. ಫಸ್ಟ್ ಮಾಡಲು ಇದಾದಮೇಲೆ ಬಿಗರ್ ಬ್ಯಾಟ್ರಿ ಬಿಟ್ಟರು. ಇದು ಬಂದ್ಬಿಟ್ಟು 75 ಏನೋ ರೇಂಜ್ ಕೊಡೋದು. ಆಮೇಲೆ ಈಗ ಬಂದಿರೋದು ಬಂದ್ಬಿಟ್ಟು 100+ ಕೊಡುತ್ತೆ ಅಂತ ಹೇಳ್ತಾರೆ. ಅಂದರೆ 90+ ಅಂತೂ ಗ್ಯಾರಂಟಿ, ಯಾಕಂದರೆ ಇಲ್ಲಿ ಸ್ವಲ್ಪ ವಿಂಡ್ಶೀಲ್ಡ್ ಹತ್ರ ಬರುತ್ತದು. ಇದೂ ಒಳ್ಳೆ ಗಾಡಿ ಗುರು, ಅಂದರೆ ಕ್ವಾಲಿಟಿ ವೈಸ್ ಎಲ್ಲ ನೋಡಿದ್ರೆ ನಿಮಗೆ ಎಲ್ಲರೂ ಎಲೆಕ್ಟ್ರಿಕ್ ಅಂತ ಅನ್ಸಲ್ಲ, ದೊಡ್ಡ ಗಾಡಿ ಥರನೇ ಇದೆ. ಸೊ ರಿಸ್ದಾನು ಒಂದು ಸಲ ಚೆಕ್ ಮಾಡಿಬಿಡೋಣ. ಏನಾದ್ರು ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ಈ ಮಾಹಿತಿ. ನಾವು ಬಜಾಜ್ ಚೇತಕ್ ಓಡಿಸಿದ್ವಿ, ಅದನ್ನು ರಿಜೆಕ್ಟ್ ಮಾಡೋಕೆ ಕಾರಣ ಬಂದ್ಬಿಟ್ಟು ಮೆಟಲ್ ತುಂಬ ಇರೋದ್ರಿಂದ ಫ್ರಂಟಲ್ಲಿ ಸ್ವಲ್ಪ ವೆಯ್ಟ್ ಅನ್ನಿಸ್ತು, ನನಗೆ ಅಷ್ಟು ಮಜಾ ಕೊಡಲಿಲ್ಲ. ಆಮೇಲೆ ಹ್ಯಾಂಡಲ್ ಬಾರ್ ಪೊಸಿಷನ್ ತುಂಬ ಕೆಳಗಡೆ ಇದೆ, ಸೊ ಅದರಿಂದ ಅದು ರಿಜೆಕ್ಟ್ ಆಯಿತು. ಓಲಾದು ಮೇಯ್ನ್ ಬಂದ್ಬಿಟ್ಟು ಅವ್ರ ರೀಜನ್ರೇಟಿವ್ ಸಿಸ್ಟಮೇ ಸರಿ ಇಲ್ಲ ಗುರು. ಅಂದರೆ ಫಸ್ಟ್ ಆಫ್ ಆಲ್ ಸರ್ವಿಸ್ ಚೆನ್ನಾಗಿಲ್ಲ, ಆಮೇಲೆ ರೀಜನ್ರೇಟಿವ್ ಸಿಸ್ಟಮ್ ಹೆಂಗೆ ಅಂದರೆ ಒಂದು ಚೂರಿಂಗ್ ಬ್ರೇಕ್ ಹತ್ರ ಕೈ ಹಿಂಗೆ ಇಟ್ಟಿದ್ರು ಗಾಡಿ ಫುಲ್ ಹೋಲ್ಡಲ್ಲಿರುತ್ತೆ. ಅದು ಹುಡುಗಿರಿಗೆ ಭಾರಿ ಕಷ್ಟ ಯೂ ಟರ್ನ್ ಮಾಡ್ಬೇಕಾರೆಲ್ಲ ಜರ್ಕೊಡೋದು. ಅಂದರೆ ಆಬ್ವಿಯಸ್ಲಿ ಅಭ್ಯಾಸ ಆದಮೇಲೆ ಕರೆಕ್ಟ್ ಆಗುತ್ತೆ, ಬಟ್ ಟೆಸ್ಟ್ ರೈಡ್ ಮಾಡಿದ್ಮೇಲೆ ನನಗಂತೂ ಒಂಚೂರು ಇಷ್ಟ ಆಗಿಲ್ಲ ಓಲಾ. ಅದಾದಮೇಲೆ ಐಕ್ಯೂ ಆಬ್ವಿಯಸ್ಲಿ ಮನೇಲಿ ಒಂದು ಇರೋದ್ರಿಂದ ನಮ್ಮ ಮಾವನವ್ರ ಹತ್ರ ಬೇಡ ಅಂತ ಅನ್ನಿಸ್ತು. ಈಗ ಸದ್ಯಕ್ಕೆ ಇರೋದ್ರಲ್ಲಿ ಒಂದು ಏಥರ್ ಒಂದು ನಾವು ಇಲ್ಲಿ ತನಕ ಟೆಸ್ಟ್ ರೈಡ್ ಮಾಡದೆ ಬಿಟ್ಟಿದ್ದೀವಿ. ಆಲ್ರೆಡಿ ನಿಮಗೆ ಗೊತ್ತಿರೋಂಗೆ ಮಾರ್ಕೆಟಿಂಗ್ ಚೆನ್ನಾಗಿದೆ ಏಥರ್ಗೆ, ಸರ್ವಿಸ್ ಸೆಂಟ್ರ್ಗಳು ಎಕ್ಸ್ಪ್ಯಾಂಡ್ ಆಗ್ತಿದೆ ಎಲ್ಲ ಕಡೆ. ಬೇರೆ ಯಾವುದೋ ನಾನ್ ಬ್ರ್ಯಾಂಡು ತೊಗೊಳಕ್ಕಿಂತ I thought ಇನ್ಫಿನಿಟಿನೂ ಆ್ಯಕ್ಚುಲಿ test ride ಮಾಡಿದ್ವಿ, ಅದು ಸರ್ವಿಸ್ ಸೆಂಟ್ರ್ ದೂರ ಅಂದ್ಬಿಟ್ಟು ಅದನ್ನು ರಿಜೆಕ್ಟ್ ಮಾಡಿದ್ವಿ. ಸೊ ಏಥರ್ ಆಲ್ಮೋಸ್ಟು ನೋಡೋಣ ಒಂದು ಸಲ ಗಾಡಿ ಆದಮೇಲೆ ಫೈನಲ್ ಮಾಡೋಣ. ಏಥರ್ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಬರೆದವ್ರು ನೋಡಿ, ಏಥರ್. ಇಲ್ಲೂ ಫ್ರೀ ಚಾರ್ಜಿಂಗ್ ಇದೆ. ಫ್ರೀ ಚಾರ್ಜಿಂಗ್ ಅಲ್ಲ ಇದು, sorry fast charging, but you have to pay, ಆ್ಯಪಲ್ಲಿ ಪೇ ಮಾಡೋದು.
ಓಲಾದಕುಲು ಫ್ರೀ ಕೊಡ್ಲ ಯೂಸ್ ಇಜ್ಜದ.
ಆಕಳ ಯೂಸ್ ಇಜ್ಜಿ. ಸ್ನೇಹಿತರೆ, ಇದ್ರ ಮುಂದೆನೇ ರಾಯಲ್ ಎನ್ಫೀಲ್ಡ್ ಶೋರೂಮ್ ಇದೆ.
Much, much, much later.
ನನಗೆ ಬೇಡ ಅದು, ನಾನು ಟೆಸ್ಟ್ ರೈಡ್ ಮಾಡಿದ್ದೆ. ಕೂತ್ಕೋ ಬನ್ನಿ.
ನೆನಪಿಲ್ಲ.
ಮೂರು ವೇರಿಯಂಟ್ ಬರುತ್ತೆ. ರಿಸ್ತಾ ಎಸ್ ಅಲ್ಲಿ ನಿಮಗೆ 2.9 ಕಿಲೋವ್ಯಾಟ್ ಒಂದು ಬರುತ್ತೆ.
ಹ್ಞೂ ಹ್ಞೂ
ರಿಸ್ತಾ ಝೆಡ್ ಅಂತ ಒಂದು ವೇರಿಯಂಟ್ ಬರುತ್ತೆ. ರಿಸ್ತಾ ಝೆಡ್ ಬಂದು ಇದು ನಿಮಗೆ ಒಂದು 2.9 ಕಿಲೋವ್ಯಾಟ್ ಸಿಗುತ್ತೆ. ಇನ್ನೊಂದು ಇದರಲ್ಲಿ 3.7 ಕಿಲೋವ್ಯಾಟ್ ಸಿಗುತ್ತೆ.
ಹ್ಞೂ ಹ್ಞೂ ಇದು ಮತ್ತು ಇದು 2.9.
ಎರಡು ನಿಮಗೆ ಬೇಸಿಕ್. ಇದು ರಿಸ್ತಾ ಎಸ್ ಬಂದು ಇದು ಬೇಸಿಕ್ ಅಂದ್ಕೊಳ್ಳಿ, ಇದು ಬೇಸಿಕ್ ವರ್ಷನ್.
ಹ್ಞೂ
ಇದು ನಿಮಗೆ ಮಿಡ್ ವರ್ಷನ್. ರಿಸ್ತಾ ಝೆಡ್ ಇದಕ್ಕಿಂತ ಅಪ್ಗ್ರೇಡೆಡ್ ವರ್ಷನ್.
ಹ್ಞೂ ಹ್ಞೂ
ನಿಮಗೆ ಇದು ನಿಮಗೆ 1,31,000 ಇಂದ 33 ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇದರಲ್ಲಿ ಮೋನೋ ಕಲರ್ ಆದರೆ 1,33,000 ಆಗುತ್ತೆ.
ಹ್ಞೂ
ನಿಮಗೆ ಸೂಪರ್ ಮ್ಯಾಟ್ ಫಿನಿಶ್ದಾದರೆ 1,35,000 ಆಗುತ್ತೆ.
ಹ್ಞೂ ಹ್ಞೂ
ಇದರಲ್ಲಾದರೆ ನಿಮಗೆ ರಿಸ್ತಾ ಝೆಡ್ ಬರುತ್ತೆ. ರಿಸ್ತಾ ಝೆಡ್ ಅಂದರೆ ಇದು ಮಿಡ್ ವರ್ಷನ್.
ಹ್ಞೂ
ರಿಸ್ತಾ ಝೆಡ್ಡಲ್ಲಿ 2.9 ಕಿಲೋವ್ಯಾಟ್ ಬರುತ್ತೆ. ಇದು ನಿಮಗೆ 1,52,000 ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
Depends upon colour wise changes ಆಗುತ್ತೆ.
ಹ್ಞೂ
ಇದು ನಿಮಗೆ ರೇಂಜ್ ಬಂದು 2.9 ಕಿಲೋವ್ಯಾಟ್ ಎರಡೂ ಬಂದು ರೇಂಜ್ ಬಂದು 100 ಬರುತ್ತೆ.
ಹ್ಞೂ
3.7 ಕಿಲೋವ್ಯಾಟ್ ಬಂದು ರೇಂಜ್ ಬಂದು ನಿಮಗೆ 125 ಬರುತ್ತೆ.
ಹ್ಞೂ ಅಲ್ಲ, ಇದು 100 ಕಂಪ್ನಿನೇ 100 ಹೇಳೋದಾ ಅಷ್ಟೇ?
ಟ್ರೂ ರೇಂಜ್ ಬಂದು 100 ಸರ್ ನಿಮಗೆ.
ಟ್ರೂ ರೇಂಜು.
ನಿಮ್ಮ ಕಂಪ್ನಿ ಕ್ಲೈಮಿಂಗ್ಸ್ ಎಲ್ಲ 123 ಕಿಲೋಮೀಟರ್ಸ್ ಇದೆ.
ಹಾಂ, ಕಸ್ಟಮರ್ ಒಂದು 90, 100 ಆ ಥರ.
ಟ್ರೂ ರೇಂಜ್ ಬಂದು 100 ಅಂತೂ ಪಕ್ಕ ಬರುತ್ತೆ ನಿಮಗೆ ಸ್ಮಾರ್ಟ್ ಇಕೋ ಮೋಡಲ್ಲಿ.
ಹಾಂ ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಮಿಡ್ ವರ್ಷನಲ್ಲೂ ಮತ್ತು ಬೇಸಿಕಲಿ ಎರಡರಲ್ಲೂ ನಿಮಗೆ 100 ರೇಂಜ್ ಬರುತ್ತೆ.
ಹ್ಞೂ ಹ್ಞೂ
ಟಾಪ್ ಎಂಡಲ್ಲಿ ಹೋಗ್ತಾರೆ ಅಂದರೆ ನಿಮಗೆ 125 ರೇಂಜ್ ಬರುತ್ತೆ.
ಹ್ಞೂ ಇದರಲ್ಲೂ ಸ್ಪೋರ್ಟ್ ಮತ್ತು ಇದೊಂದು ಎರಡು ಮೋಡ್ ಇದೆಯಾ?
ಇದರಲ್ಲಿ ಎರಡೇ ಮೋಡ್ ಬರುತ್ತೆ ನಿಮಗೆ.
ಹ್ಞೂ ಅದರಲ್ಲೂ ಅಷ್ಟೆ.
ಬೇಸಿಕಲ್ಲೂ ಎರಡೇ ಬರುತ್ತೆ, ಮಿಡ್ಡಲ್ಲೂ ಎರಡೇ ಬರುತ್ತೆ, ಟಾಪ್ ಎಂಡಲ್ಲೂ ಎರಡೇ ಬರುತ್ತೆ. ಬೇಸಿಕ್ಕಿಂದ ಟಾಪ್ವರೆಗೂ ನಿಮ್ಗೆ ಎಲ್ಲದರಲ್ಲೂ ಎರಡೇ ಮೋಡೆ, ಸ್ಮಾರ್ಟ್ ಇಕೋ ಮತ್ತು ಜಿಪ್ ಅಂತ ಎರಡೇ ಮೋಡೆ ಬರುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ಟಾಪ್ ಸ್ಪೀಡ್ ಬಂದು 80 ಇದರಲ್ಲಿ. ಎಲ್ಲ ವೆಹಿಕಲ್ಸಲ್ಲೂ ಸೇಮ್ ಬರುತ್ತೆ. ನೀವು ಇದು ಬೇಸಿಕಲಿ ನಿಮಗೆ ನಾರ್ಮಲ್ ಡೀಪ್ ವ್ಯೂ ಡಿಸ್ಪ್ಲೇ ಅಂತ ಬರುತ್ತೆ.
ಹ್ಞೂ ಹ್ಞೂ
ಡೀಪ್ ವ್ಯೂ ಡಿಸ್ಪ್ಲೇ ಬಂದು ನಿಮ್ಗೆ ಜಸ್ಟ್ ಅನಲಾಗ್ ಮೀಟರ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಅದು ಇಂಡಿಕೇಶನ್ ತೋರಿಸುತ್ತೆ, ರೇಂಜ್ ಎಷ್ಟಾಗುತ್ತೆ ಅದೆಲ್ಲ ಇಂಡಿಕೇಶನ್ ತೋರಿಸುತ್ತೆ.
ಹ್ಞೂ
ಅಪ್ಗ್ರೇಡೆಡ್ ವರ್ಷನ್ ಮಿಡ್ ವರ್ಷನ್ಗೆ ಹೋಗ್ತೀರಾ ಅಂದರೆ ನಿಮಗೆ ಇನ್ಬಿಲ್ಟ್ ಗೂಗಲ್ ಮ್ಯಾಪ್ಸ್ ಬರುತ್ತೆ.
ಇದರಿಂದ ಹ್ಞೂ ಹ್ಞೂ
ಗೂಗಲ್ ಮ್ಯಾಪ್ಸ್ ಬರುತ್ತೆ, WhatsApp notifications, data storaging options, live location sharing options ಅದೆಲ್ಲನೂ ನಿಮ್ಗೆ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ.
ಹ್ಞೂ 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 ಹ್ಞೂ
ಈ ಫೀಚರ್ಸ್ ಏನೇನಿದೆ ಇದೆಲ್ಲನೂ ನಿಮಗೆ ಟಾಪ್ ಎಂಡಲ್ಲೂ ಇನ್ಕ್ಲೂಡ್ ಆಗುತ್ತೆ.
ಹ್ಞೂ
ಟಾಪ್ ಎಂಡಲ್ಲಿ ವಿತ್ ಏನಾಗುತ್ತೆ, ಈ ಫೀಚರ್ಸ್ ಜೊತೆಗೆ ನಿಮಗೆ ರೇಂಜ್ ಜಾಸ್ತಿ ಆಗುತ್ತೆ.
ಬ್ಯಾಟ್ರಿ ದೊಡ್ಡದು. ಹ್ಞೂ
3.7 ಕಿಲೋವ್ಯಾಟ್ ಬರೋದ್ರಿಂದ ನಿಮಗೆ ರೇಂಜ್ ಜಾಸ್ತಿ ಆಗುತ್ತೆ. ರೇಂಜ್ ಬಂದು 125 ಬರುತ್ತೆ ಇದರಲ್ಲಿ.
ಇದ್ರದ್ದು ಡಿಸ್ಪ್ಲೇ ಎಲ್ಲ ಸೇಮಾ?
ಡಿಸ್ಪ್ಲೇ ಫೀಚರ್ಸ್ ಎಲ್ಲನೂ ಸೇಮ್ ಬರುತ್ತೆ.
ಸೇಮ್. ಹ್ಞೂ ಹ್ಞೂ ಬ್ಯಾಟ್ರಿ.
ನಿಮಗೆ ಡಿಫ್ರೆನ್ಸ್ ಏನು ಬರುತ್ತೆ, ಜಸ್ಟ್ ಬ್ಯಾಟ್ರಿ ಕೆಪಾಸಿಟಿ ಒಂದು, ರೇಂಜ್ ಒಂದು, ಚಾರ್ಜಿಂಗ್ ಅವರ್ಸ್ ಒಂದು.
ಹ್ಞೂ ಇದು ಹ್ಞೂ
ಚಾರ್ಜಿಂಗ್ ಅವರ್ಸ್ ಬಂದು ನಿಮಗೆ ಎರಡರಲ್ಲೂ ನಿಮಗೆ 7 hours 45 minutes ಬೇಕಾಗುತ್ತೆ ಫುಲ್ ಚಾರ್ಜ್.
ಓ ಓ ಹೋ
ಮಿಡ್ ವರ್ಷನ್ ಮತ್ತು ಬೇಸಿಕಲ್ ಎರಡರಲ್ಲೂ. ನೀವು ಟಾಪ್ ಎಂಡಲ್ಲಿ ಹೋಗ್ತೀರಾ ಅಂದರೆ 5.5 ಅವರ್ಸಲ್ಲಿ ಫುಲ್ ಚಾರ್ಜ್ ಆಗುತ್ತೆ.
ಹ್ಞೂ ಹಂಗಾರೆ ಇದ್ರಲ್ಲಿ ಫಾಸ್ಟ್ ಚಾರ್ಜಿಂಗ್ ಇಲ್ವೇ ಇಲ್ವಾ?
ಫಾಸ್ಟ್ ಚಾರ್ಜಿಂಗ್ ಇಲ್ಲ ಸರ್ ಇದರಲ್ಲಿ. ನಿಮ್ಗೆ 2.9 ಕಿಲೋವ್ಯಾಟ್ ಆಗಿರೋದ್ರಿಂದ ನೀವು ಸ್ಲೋ ಚಾರ್ಜಿಂಗೇ ಆಗುತ್ತೆ ಅದು.
ಹ್ಞೂ ಇದೆರಡು ಒಂದ್ಸಲ ತೋರಿಸ್ತೀರಾ ಗಾಡಿ?
ಇದೆಲ್ಲ ಸೇಮ್ ಬರುತ್ತೆ. ಡಿಸ್ಪ್ಲೇ ಮಾತ್ರ ಈ ಥರ ಬರುತ್ತೆ.
ಹಾಂ ಹಾಂ ಇದು ಬೇಸಿಕ್ಕಾ?
ಅನಲಾಗ್ ಡಿಸ್ಪ್ಲೇ ಬರುತ್ತೆ. ಹಾಂ ಹೌದು
ಇದರಲ್ಲಿ ಡ್ಯುಯಲ್ ಕಲರ್ ಮಾಡ್ಕೋಬೋದು ನಾವು ಬೇಕಾದ್ರೆ.
ಸರ್. ಬೇಸಿಕಲಿ ನಿಮ್ಗೆ ಎಲ್ಲನೂ ಸಿಂಗಲ್ ಕಲರ್ಸ್ ಅಷ್ಟೇ ಸಿಗುತ್ತೆ.
ಓಕೆ. ಹ್ಞೂ
ಮಿಡ್ ವರ್ಷನ್ಗೆ ಹೋದರೆ ನಿಮಗೆ ಡ್ಯೂಯಲ್ ಟೋನ್ ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಇದರಲ್ಲಿ ಇಷ್ಟೇ.
ಇದರಲ್ಲಿ ಇದೇ ಥರ ಡಿಸ್ಪ್ಲೇ ಬರುತ್ತೆ.
ಸ್ಪೀಡಲ್ಲಿ ಹೆಂಗೆ ತೋರಿಸುತ್ತೆ?
ಸ್ಪೀಡ್ ಎಲ್ಲ ನಿಮಗೆ ಅದರಲ್ಲಿ ತೋರಿಸುತ್ತೆ, ಇಂಡಿಕೇಶನ್ ತೋರಿಸುತ್ತೆ.
ಹಾಂ, ಡಿಜಿಟಲ್ ಅಲ್ಲ. ಹಾಂ ಹಾಂ. ಇದಕ್ಕೂ ಅದಕ್ಕೂ 20,000 ಡಿಫ್ರೆನ್ಸ್ ಇದೆ ಅಲ್ಲ?
ಇದು ವಿತ್ ಪ್ರೋ ಪ್ಯಾಕಲ್ಲಿ ತೋರಿಸುತ್ತೆ. ಹೌದು ಸರ್. ಇದರಲ್ಲಿ ನೀವು ಮತ್ತೆ ನೀವು ಮಿಡ್ ವರ್ಷನ್ಗೆ ಹೋಗ್ತೀರಾ ಅಂದರೆ ನಿಮಗೆ ಗೂಗಲ್ ಮ್ಯಾಪ್ಸ್ ನೋಟಿಫಿಕೇಶನ್ಸ್ ಬರುತ್ತೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇನ್ನೊಂದು ಡಿಸ್ಪ್ಲೇ ತೋರಿಸ್ತೀನಿ ನಿಮಗೆ ಯಾವ ವೆಹಿಕಲ್ ಅದರಲ್ಲಿ
ಹ್ಞೂ. ಇದು ಮಿಡ್ ವೇರಿಯಂಟು ಇದಲ್ಲ, ಸಾರಿ,
ಈ ಥರ ಡಿಸ್ಪ್ಲೇ ಬರುತ್ತೆ ನಿಮಗೆ.
ಬೆಸ್. ಹ್ಞೂ
ರೇಂಜ್ ಕ್ಯಾಲ್ಕುಲೇಷನ್ಸ್ ಎಲ್ಲನೂ ಇದರಲ್ಲೇ ತೋರಿಸುತ್ತೆ.
ಹ್ಞೂ ಹ್ಞೂ
ಇದು ಮೋಡ್ ಚೇಂಜಿಂಗ್ ಇದೆ. ನೀವು ಸ್ಮಾರ್ಟ್ ಎಕೋದಲ್ಲಿ ಹೋದರೆ ಎಷ್ಟು ರೇಂಜ್ ಬರುತ್ತೆ ಮತ್ತು ಜಿಪ್ಪಲ್ಲಿ ಹೋದರೆ ಎಷ್ಟು ರೇಂಜ್ ಬರುತ್ತೆ, ಅದೆಲ್ಲನೂ ಇಂಡಿಕೇಶನ್ ಬರುತ್ತೆ.
ಹ್ಞೂ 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 ಹ್ಞೂ
ಇನ್ಬಿಲ್ಟ್ eSIM ಇರುತ್ತೆ. ಜಿಯೋ ಕನೆಕ್ಷನ್ಸು ಅಪ್ ಟು 3 ಇಯರ್ಸ್ವರೆಗೂ ಫ್ರೀ ಇರುತ್ತೆ.
ಹ್ಞೂ ಹ್ಞೂ
ಬ್ಲೂಟೂತ್ ಕನೆಕ್ಷನ್ಸ್ ಬರುತ್ತೆ.
ಹ್ಞೂ ಹ್ಞೂ
ಸ್ಕಿಡ್ ಕಂಟ್ರೋಲ್ ಅಂತ ಆಪ್ಷನ್ ಎಲ್ಲ ಬರುತ್ತೆ. ನಿಮಗೆ ರಿಯರ್ ವೀಲ್ ಸ್ಕಿಡ್ ಆಗದಿರೋ ಥರ ಕಂಟ್ರೋಲಿಗೆಲ್ಲನೂ ಸಿಗುತ್ತೆ.
ಹ್ಞೂ. ಅದರಲ್ಲಿಲ್ವಾ?
ಅದರಲ್ಲಿ ನಿಮಗೆ ಬೇಸಿಕಲ್ಲಿ ಬರಲ್ಲ. ಬೇಸಿಕಲಿ ಸ್ಕಿಡ್ ಕಂಟ್ರೋಲ್ ಆಪ್ಷನ್ನು ಮತ್ತು ಮ್ಯಾಜಿಕ್ ಟ್ವಿಸ್ಟ್ ಅಂತ ಬರುತ್ತೆ.
ಓ ಹ್ಞೂ ಹ್ಞೂ.
ನೀವು ಎಕ್ಸ್ಲೇಟರ್ನ ಉಲ್ಟಾ ಸ್ಕ್ರೋಲ್ ಮಾಡಿದ್ರೆ ನಿಮಗೆ ವೆಹಿಕಲ್ ಸ್ಲೋ ಡೌನ್ ಆಗುತ್ತೆ, ಬ್ರೇಕ್ ಸಪ್ಲೈ ಆಗುತ್ತೆ.
ಉಲ್ಟಾ ಹಿಂದೆ. ಹ್ಞೂ ಹ್ಞೂ ಹ್ಞೂ
ಅಪ್ ಟು 75%ವರೆಗೂ ಬ್ರೇಕ್ ಸಪ್ಲೈ ಆಗುತ್ತೆ.
ಹ್ಞೂ ಹ್ಞೂ. ಈಗ ಇದರಲ್ಲಿ ಅದೇನೋ ಟ್ರ್ಯಾಕ್ಷನ್ ಅಂತೆಲ್ಲ ಇದೆಯಂತಲ್ಲ?
ಟ್ರ್ಯಾಕ್ಷನ್ ಕಂಟ್ರೋಲ್ ಬಂದು ನಿಮಗೆ ಈ ವೆಹಿಕಲಲ್ಲಿ ಬರಲ್ಲ, ಇದು 450 XL ಬರುತ್ತೆ.
ಎಕ್ಸಲ್ಲಿ. ಹ್ಞೂ.
ಇದರಲ್ಲಿ ನಿಮ್ಗೆ ಸ್ಕಿಡ್ ಕಂಟ್ರೋಲ್ ಬರುತ್ತೆ.
ಸ್ಕಿಡ್ ಕಂಟ್ರೋಲು. ಹಾಂ ಹಾಂ, ಟ್ರ್ಯಾಕ್ಷನ್ ಕಂಟ್ರೋಲ್ ಅದರಲ್ಲಿದೆ. ಅದು ಓಡಿಸಿದ್ದೆ, ತುಂಬ ಚೆನ್ನಾಗಿದೆ ಗಾಡಿ. ಈಗ ನೀವು ಏನಾದರೂ ಇದು ಬ್ಯಾಕ್ ರೆಸ್ಟು ಅದೆಲ್ಲ ಹಾಕ್ಸ್ತೀನಿ ಅಂದ್ರೆ ಎಕ್ಸ್ಟ್ರಾನಾ?
ಅದು ನಿಮಗೆ ಸರ್ ಹೇಳಿ ಕೇಳ್ಬಿಟ್ಟು ಹೇಳ್ತೀನಿ.
ಬೂಟ್ ಸ್ಪೇಸ್ ಇದ್ರ ಸ್ಪೆಷಾಲಿಟಿ. ಎಷ್ಟು ಜಾಗ ಇದೆ, ಒಂದು ಫುಲ್ ಹೆಲ್ಮೆಟ್ ಹೋಗುತ್ತೆ.
ಫ್ಯಾನ್ಸಿ ನಂಬರ್ ತೊಗೊಂಡ್ರೆ 14,000 15,000 ಆಗುತ್ತೆ. ನಾರ್ಮಲ್ ನಂಬರ್ಗೆಲ್ಲ ಮಿನಿಮಮ್ ಒಂದು 9.5 10,000 ಆಗುತ್ತೆ. 9.5 ಅಂದ್ಕೊಂಡಿದ್ದೀನಿ, ಕೇಳ್ಬಿಟ್ಟು ಹೇಳ್ತೀನಿ. 9,500 DDನೇ 6,000 ಇದೆ ಸರ್.
ಇದು ಚಾರ್ಜಿಂಗ್ ಇದೆಯಾ ಇಲ್ಲಿ?
ಸರ್ ಬೇರೆ ಏನಾದ್ರು ಡಾಕ್ಯುಮೆಂಟ್ಸ್ ಕೀಪ್ ಮಾಡೋದಕ್ಕೆ ಅಷ್ಟೇ ಅದು.
ಹ್ಞೂ. ಇಲ್ಲಿ ಮೊಬೈಲ್ ಚಾರ್ಜರ್ ಇದೆಯಾ?
ನಿಮಗೆ ಅಪ್ ಟು ಇದರಲ್ಲಿ 34 ಲೀಟರ್ಸ್ವರೆಗೂ ಬೂಟ್ ಸ್ಪೇಸ್ ಬರುತ್ತೆ. ಚಾರ್ಜಿಂಗ್ ಆಪ್ಷನ್ ಬಂದು ಇಲ್ಲಿ ಬರುತ್ತೆ ನಿಮಗೆ.
ಇಲ್ಲಿ ಅದೆಲ್ಲ ಪಾಯಿಂಟ್.
ಸರ್ ಇದಲ್ಲ, ಇಲ್ಲಿ ಬರುತ್ತೆ, ಇದು ಬರುತ್ತೆ charging option.
Vehicle charging ಅಲ್ಲ, phone USB ಏನು ಬರಲ್ವಾ?
Vehicle charging phone USB ಅದು ನಿಮಗೆ ಇಲ್ಲಿ ಒಳಗಡೆ ಒಂದು ಪಿನ್ ನೋಡಿರಲ್ಲ, ಅದು ನಿಮ್ಗೆ ಬರುತ್ತೆ. ಬಟ್ ಏನಂದರೆ ಅದು ಇನ್ನೂ ಸಾಫ್ಟ್ವೇರ್ ಅಪ್ಡೇಟ್ ಆಗಿಲ್ಲ.
ಓಕೆ.
ಅದಾದಮೇಲೆ ನೀವು ಇಲ್ಲಿ ಚಾರ್ಜ್ ಮಾಡ್ಬೋದು, ಕನೆಕ್ಟರ್ ಆ್ಯಡ್ ಮಾಡಿಬಿಟ್ಟು ಚಾರ್ಜ್ ಮಾಡ್ಬೋದು.
ಹ್ಞೂ
ವಿತ್ ಹ್ಯಾಲೋ ಹೆಲ್ಮೆಟ್ ಅಂತೆಲ್ಲ ಬರುತ್ತೆ, ಸ್ಮಾರ್ಟ್ ಹೆಲ್ಮೆಟ್, ಅದೆಲ್ಲನೂ ನೀವು ಇದರಲ್ಲಿ ಚಾರ್ಜ್ ಮಾಡ್ಬೋದು.
ಹ್ಞೂ, ಅದೇ ಮ್ಯೂಸಿಕ್ ಎಲ್ಲ ಬರುತ್ತೆ. ಹ್ಞೂ ಹ್ಞೂ.
ಅದು ಸಾಫ್ಟ್ವೇರ್ ಅಪ್ಡೇಟ್ ಆದಮೇಲೆ ನಿಮ್ಗೆ ಅದು ಬರುತ್ತೆ, ಈ ಥರ ಪೋರ್ಟ್ ಬರುತ್ತೆ.
ಈ ಸಲ ಇದು ಅದು ಕೊಡಿ ಸರ್. ಬಟ್ ಹಳೆ ಥರ ಥರ ಸೌಂಡ್ ಬರಲ್ಲ ತಾನೆ, ಕುಯ್ ಅಂತ ಬರುತ್ತಾ?
ಬರುತ್ತೆ ಸರ್ ಇದು.
ಅದು ಬೆಲ್ಟ್ದು.
ಬೆಲ್ಟ್ ತಂದೆ ಬರುತ್ತೆ.
ಹಾಂ ಹಾಂ ಹಾಂ.
ಅದೊಂದು ಸೌಂಡ್ ಬರುತ್ತಲ್ಲ ಅಂತ.
ಹ್ಞೂ, ಗೊತ್ತಾಪುಂಡು ಏತರ್ ಬರೋಣ.
ಬೆಲ್ಟಲ್ಲಿ ರನ್ ಆದರೆ ಖಂಡಿತ ಸೌಂಡ್ ಬರುತ್ತೆ ಸರ್.
ಹಾಂ, ಏತರದು ಸಿಗ್ನೇಚರ್ ಅದು.
ಹಾಂ,
ಬರ್ತಾ ಇದ್ದೀರಾ ಏಥರ್? ಬೆಲ್ಟ್ ಡ್ರಿವನ್, ಬಟ್ ಅದೇ ಅದು ಬೆಲ್ಟ್ ಎಲ್ಲ ಹೋಗಲ್ವಾ?
ಇಲ್ಲ ಸರ್, ವ್ಯಾರಂಟಿ ಕೊಡ್ತಾರೆ ನಿಮಗೆ.
ಏನಾಗಲ್ಲ ಅಲ್ಲ. ನೋಡಿ, ಇದಕ್ಕೂ ಇದು ಪ್ರೈಸಲ್ಲಿ ಇದಕ್ಕಿನ್ನೂ ಜಾಸ್ತಿ ಇದೆಯಾ ಏಥರ್?
ಬರತ್ತು ಸೂಪರಾ.
ಅದು ಪ್ರೈಸ್ ಜಾಸ್ತಿ ಸರ್, 185 ಬರುತ್ತೆ, 175 ಬರುತ್ತೆ ಟಾಪ್ ಎಂಡ್ ಮಾಡಲು. ಸೊ ರೇಂಜು ನಿಮಗೆ ಜಾಸ್ತಿ ಇದೆ, 130 ಇದೆ, 125 ಇದೆ.
ಹ್ಞೂ
ಟಾಪ್ ಸ್ಪೀಡ್ ಅದರಲ್ಲಿ 80, ಸಾರಿ, ಅದರಲ್ಲಿ 90, ಇದರಲ್ಲಿ 80.
ಹ್ಞೂ
ಬೂಟ್ ಸ್ಪೇಸ್ ನಿಮಗೆ ಇದರಲ್ಲಿ 34 ಲೀಟರ್ ಇರುತ್ತೆ, ಅದು 122 ಲೀಟರ್ ಇರುತ್ತೆ.
ಅದೇ ಇದು ಚಿಕ್ಕದು. ಇನ್ನೊಂದು ಮ್ಯಾಗ್ವಿಲ್ ಕಲರ್ ಚೇಂಜ್ ಬರುತ್ತಲ್ಲ ಟಾಪ್ ಸ್ಪೆಕ್ಕು.
ಅದೇ ರೆಡ್, ಲೂನಾರ್ ಗ್ರೇಗೆ ರೆಡ್ ಕೊಡ್ತಾರೆ ವೀಲು.
ಹ್ಞೂ
ಹಾಂ,
ಹ್ಞೂ ಅಲ್ಲ, ಅದು ಇದೇ ಮಾಡಲ ಅದು?
ಇದೇ ಮಾಡಲ್ ಸರ್, ಹೌದು
ಓಕೆ.
450 ಪಿದೈ ಉಂಡತ್ತ ಅಲ್ಪ
ಅಲ್ಲ, 450 450X ಅಂತ ಇರ್ಬೇಕು ಇನ್ನೊಂದು.
ಸರ್. 450S ಅನ್ನೋದು ಬೇಸಿಕ್ ಮಾಡಲ್. ಅದ್ರಲ್ಲಿ ನಿಮಗೆ ಬಂದ್ಬಿಟ್ಟು ಏನು ಫೀಚರ್ಸ್ ಕಡಿಮೆ ಇರುತ್ತೆ.
ಹಾಂ, ಎಸ್. ಹಾಂ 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 ಓಕೆ.
450X ಅಲ್ಲಿ ಎರಡಿದೆ, ಮಿಡ್ಡು ಮತ್ತು ಟಾಪ್ ಇದೆ. ಮಿಡ್ ಅಂದರೆ 2.9 kilowatt battery, top ಅಂದರೆ 3.7 kilowatt battery.
ಹ್ಞೂ ಹ್ಞೂ
So range 125, ಇದು 130, ಇದು 100 ಕೊಡುತ್ತೆ ಮಿಡ್ಡು.
ಹ್ಞೂ
ಅದೇ ನಿಮಗೆ ಮೇಜರ್ ಎಲ್ಲನೂ ಸೇಮೇ ಇರುತ್ತೆ ಸರ್.
ಹ್ಞೂ,
ಹ್ಞೂ
ಮಿಡ್ಗೂ ಟಾಪ್ಗೂ ಏನು ಡಿಫ್ರೆನ್ಸ್ ಇರಲ್ಲ.
ಓಕೆ.
ಏರು
ಬ್ಯಾಟ್ರಿ, ಚಾರ್ಜಿಂಗ್ ಅವರ್ಸು ಮತ್ತು ರೇಂಜ್ ಡಿಫ್ರೆನ್ಸ್ ಇರುತ್ತೆ.
ಬೈಕ್ ಬೊಡ್ಚಿ ನಾನು ಮುಂದೆನ ಬುಡ್ಪ ಪನ್ನಕ್ಲಿ 450
ಏನಪ್ಪ, 450X ನಾವು ಲೀಸ್ಟಲ್ಲಿ ಇಟ್ಟಿಲ್ಲ, because ನಾನು ಇನ್ನೊಂದು ಬೈಕ್ ತೊಗೋಬೇಕಾಗತ್ತೆ ಅದರಿಂದ.
ಹಾಂ,
ಇದು ಪ್ರಾಕ್ಟಿಕಲಾಗಿ ನಿಜವಾಗ್ಲೂ ಪೆಟ್ರೋಲ್ ಗಾಡಿ ಥರನೇ ದೊಡ್ಡದಾಗಿದೆ, ನೋಡ್ಬೋದು. ಇದು ಬೇಸಿಕ್ ಮಾಡಲು ಸ್ನೇಹಿತರೆ, ಒಂದೇ ಕಲರ್ ಬರೋದು. ಇದು ಎರಡನೇ ಮಾಡಲು. ಇದಕ್ಕೂ ಇದಕ್ಕೂ ಡಿಸ್ಪ್ಲೇ ನಾವು ಹೇಳಿದ್ವಲ್ಲ ಚೇಂಜು. ಇದು ಬಂದ್ಬಿಟ್ಟು ಟಾಪ್ ಸ್ಪೆಕ್ಕು, ಆದರೂ ಬ್ಯಾಟ್ರಿ ಬಿಗ್ಗರ್ ಬ್ಯಾಟ್ರಿ ಬರುತ್ತೆ. So more range.
3.7 kilowatts,
ಎಲ್ಲ ಕಲರು ಇಟ್ಟವ್ರೆ, ಖುಷಿ.
blue and purple.
Next ಒಂದು ಕಲರ್ ಇದೆಯಲ್ಲ, ಆ ಕಲರ್. ಸೊ ಫೈನಲಿ ಸ್ನೇಹಿತರೆ, ನೀವು ನೋಡಿದ್ರಲ್ಲ ಪ್ರೈಸ್ ಪ್ರತಿಯೊಂದೂ ಮಾಡಲ್ಗೂ 170 175 ತನಕ ಆಗುತ್ತೆ. ಆಕ್ಸರೀಸ್ ಅಂದರೆ 180 ಚಿಲ್ಲರೆ ಆಗುತ್ತೆ. ಸೊ ಅದರಿಂದ ಇನ್ನೂ ಡಿಸೈಡ್ ಮಾಡ್ತಾ ಇದ್ದೀವಿ. ಟೆಸ್ಟ್ ರೈಡ್ ಅಂತೂ ಈ ವಿಡಿಯೋಲ್ಲಿ ಆಗಲಿಲ್ಲ. ಈ ವಿಡಿಯೋಲಿ ಸದ್ಯಕ್ಕೆ ನಿಮಗೆ ಯಾವ ಮಾಡಲ್ಸು, ಏನು ಪ್ರೈಸಿಂಗು, ಏನು ಬೂಟ್ ಸ್ಪೇಸು, ಕಲರ್ಸು ಇದಿಷ್ಟು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಮುಂದಿನ ಬ್ಲಾಗ್ಸಲ್ಲಿ ಸಿಗೋಣ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motor Suddi. Take care. Bye.